ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಸುಧಾ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿದೆ. ನಾನು ಧ್ಯಾನಾಭ್ಯಾಸವನ್ನು ಮಾಡ್ತೇನೆ, ಆದರೆ ಧ್ಯಾನಾಭ್ಯಾಸದಲ್ಲಿ ಮಾನಸಿಕ ದೃಢತೆ ಇಲ್ಲ. ಮಾನಸಿಕ ದೃಢತೆ ಪಡೆಯೋದು ಹೇಗೆ ಮತ್ತು ಶಾಂತಿಯನ್ನ ಪಡ್ಕೊಳ್ಳೋದು ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ವಿಡಿಯೋದ ವಿಷಯವನ್ನ ನಾವು ಗಮನಿಸೋದಾದ್ರೆ, ಧ್ಯಾನಾಭ್ಯಾಸಿಗಳು ಮಾನಸಿಕ ಚಂಚಲತೆಯಿಂದ ಹೊರಬರ್ತಕ್ಕಂಥದ್ದು ಹೇಗೆ, ಮಾನಸಿಕ ದೃಢತೆ ಮತ್ತು ನಿಶ್ಚಲತೆಯನ್ನು ಪಡಿತಕ್ಕಂಥದ್ದು ಹೇಗೆ ಮತ್ತು ಶಾಂತಿ ಮತ್ತು ಸಕಾರಾತ್ಮಕ ಸ್ಥಿತಿಯನ್ನು ಪಡಿತಕ್ಕಂಥದ್ದು ಹೇಗೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡೋಣ. ಧ್ಯಾನಾಭ್ಯಾಸಿಗಳಲ್ಲದೆ ಭಕ್ತಿ ಆಚರಣೆಯನ್ನು ಮಾಡ್ತಕ್ಕಂಥವ್ರು ಹಾಗೆ ಸಾಮಾನ್ಯ ಜನರು ಕೂಡ ಈ ಒಂದು ಅನುಕರಣೆ ಮತ್ತು ವಿಷಯಗಳನ್ನ ಅನುಸರಿಸಿದಂತಹ ಪಕ್ಷದಲ್ಲಿ ಸಕಾರಾತ್ಮಕತೆ ಪ್ರಾಪ್ತಿಯಾಗತ್ತೆ. ಹಾಗೆಯೇ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಅದರಿಂದ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ, ವಿಡಿಯೋ ತಕ್ಷಣದಲ್ಲಿ ನೋಡ್ಬೋದು. ಹೊಸ ಹೊಸ ವಿಡಿಯೋಗಳು ಅಪ್ಲೋಡ್ ಆಗ್ತಾ ಇರ್ತವೆ, ಹೊಸ ಹೊಸ ವಿಷಯಗಳನ್ನ ನೀವು ತಿಳ್ಕೊತಾ ಇರ್ಬೋದು. ಜೊತೆಗೆ ಲೈವ್ ವಿಡಿಯೋ ಕೂಡ ನಡೀತಾ ಇರ್ತಾವೆ, ಅಂತ ಸಂದರ್ಭದಲ್ಲಿ ಲೈವ್ ಕೂಡ ನೀವು ಜಾಯಿನ್ ಆಗ್ಬೋದು. ವಿಡಿಯೋಗಳು ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ನೀವು ಜಾಯಿನ್ ಆಗ್ಬೋದು. ಈ ವಿಡಿಯೋದ ವಿಷಯಕ್ಕೆ ಬರೋಣ. ಈಗ ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥವರಿಗೆ ಹಲವಾರು ರೀತಿಯಾದಂಥ ಚಾಲೆಂಜಸ್ ಖಂಡಿತ ಇರುತ್ತೆ. ಸಾಮಾನ್ಯ ಜೀವ ಆಹಾರ ಸೇವನೆ ಮಾಡೋದು, ಆ ಇನ್ನಿತರ ಕಾರ್ಯಗಳಲ್ಲಿ ಆಹಾರ ಸೇವನೆ, ಕೆಲಸಗಳು, ನಿದ್ದೆ, ಇಷ್ಟು ಕಾರ್ಯಗಳನ್ನ ಜೀವ ಮಾಡ್ತಕ್ಕಂಥದ್ದಿರುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಧ್ಯಾನಾಭ್ಯಾಸಗಳು ಆ ರೀತಿಯಾಗಿ ಆಗಿರೋದಿಲ್ಲ. ಸಾಮಾನ್ಯ ದೇಹಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ದೇಹ ಯಾವುದೇ ರೀತಿಯಾದಂಥ ಹೆಚ್ಚಿನ ಬಾಧೆಗೊಳಗಾಗದೆ ಸಾಮಾನ್ಯ ಆಚರಣೆಗಳನ್ನು ಮಾಡ್ಕೋತಾ ಇರುತ್ತೆ. ಅದನ್ನು ನಾವು ಕೋಟಿ ಕೋಟಿ ಜನ ನೋಡ್ತಾರೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹ ಎಂಬತಕ್ಕಂಥದ್ದು ಏನಿರುತ್ತೆ, ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಅರವತ್ತು ಎಷ್ಟು ವರ್ಷದ ದೇಹ ಆಗಿದ್ದಂತಹ ಪಕ್ಷದಲ್ಲೂ ಕೂಡ ಅದು ಮಗುವಿನ ದೇಹದಂತೆ ಪರಿವರ್ತಿತವಾಗ್ತಾ ಹೋಗುತ್ತೆ. ಆ ಕಾರಣಕ್ಕೆ ಏನ್ ಮಾಡ್ತಾರೆ, ಯಾರಿಗೆ ತನಗೆ ಹೇಗ್ ಬೇಕು, ದಪ್ಪ ಬೇಕು ಅಂದ್ರೆ ದಪ್ಪ ಮಾಡ್ಕೋತಾರೆ, ಸಣ್ಣ ಬೇಕು ಅಂದ್ರೆ ಸಣ್ಣ ಮಾಡ್ಕೋತಾರೆ, ಫಿಟ್ನೆಸ್ ಬೇಕು ಅಂದ್ರೆ ಫಿಟ್ನೆಸ್ ಮಾಡ್ಕೋತಾರೆ, ರೂಪದಲ್ಲಿ ಹೆಚ್ಚು ಲಾವಣ್ಯತೆ ಬರ್ಬೇಕಂದ್ರೆ ಲಾವಣ್ಯತೆಯನ್ನ ನಿರ್ಮಾಣ ಮಾಡ್ಕೋತಾರೆ, ಒಳಪ್ ಬರ್ಬೇಕಂದ್ರೆ ಒಳಪ್ ನಿರ್ಮಾಣ ಮಾಡ್ಕೋತಾರೆ, ದೇಹ ಶುದ್ಧ ಮಾಡ್ಬೇಕಂದ್ರೆ ದೇಹ ಶುದ್ಧ ಮಾಡ್ಕೋತಾರೆ, ಮನ್ಸನ್ ಶುದ್ಧ ಮಾಡ್ಕೋಬೇಕಂದ್ರೆ ಮನ್ಸನ್ ಶುದ್ಧ ಮಾಡ್ಕೋತಾರೆ, ಬುದ್ಧಿ ಶುದ್ಧ ಮಾಡ್ಕೋಬೇಕಂದ್ರೆ ಬುದ್ಧಿ ಶುದ್ಧ ಮಾಡ್ಕೋತಾರೆ. ಅಂದ್ರೆ ಅದರ ಅರ್ಥ ಏನು, ಯಾವಾಗ ಮಗು ಹುಟ್ಟುತ್ತೆ ಅಂತ ಸಂದರ್ಭದ ನಂತರದಲ್ಲಿ ಅದ್ರ ಬೆಳವಣಿಗೆ ವಿಕಾಸ, ಅದ್ರ ಆಹಾರ, ಅದರ ಆಚರಣೆಯ ಪದ್ಧತಿ, ಜ್ಞಾನ, ಅದಕ್ಕಿರ್ತಕ್ಕಂತಹ ಅದ್ನ ಅದಕ್ಕೆ ಕೊಡ್ತಕ್ಕಂತಹ ತಿಳುವಳಿಕೆ, ಸಂಸ್ಕಾರ ಅಂತ ನಾವೇನ್ ಹೇಳ್ತೀವಿ ಅದನ್ನು ಕೊಡೋದ್ರ ಮೂಲಕ ಅದರ ಬೆಳವಣಿಗೆ, ಮಗುವಿನ ಬೆಳವಣಿಗೆ ರಚನೆ ಆಗತ್ತೆ ಅಲ್ವಾ. ಹೀಗಿದ್ದಾಗ ಈ ಧ್ಯಾನಾಭ್ಯಾಸಗಳು ಏನ್ ಮಾಡ್ತಾರೆ, ಆ ದೇಹದ ಸ್ಥಿತಿಯಲ್ಲಿ ಇದು ಗಮನ ಇರೋದಿಲ್ಲ. ನಾವು ಮಗುವಿನಂತಾಗಿದ್ದೇವೆ, ನಮ್ಮ ಪಾಲನೆ ಪೋಷಣೆಯನ್ನ ನಾವೇ ಈಗ ಸ್ವಯಂ ಮಾಡ್ಕೋಬೇಕು. ಚಿಕ್ಕದ್ರಲ್ಲಿದ್ದಾಗ ನಮ್ಮಮ್ಮ ಮಾಡ್ತಾ ಇದ್ಲು, ಈಗ ವಿಧಿ ನಮ್ಮನ್ನೇ ನಮ್ಮ ನಮ್ಮನ್ನೇ ಮಗು ಮಾಡಿದೆ, ನಮ್ಮನ್ನೇ ತಾಯಿ ಮಾಡಿದೆ, ನಮ್ಮನ್ನೇ ಗುರುವನ್ನಾಗಿ ಮಾಡಿದೆ, ನಮ್ಮನ್ನೇ ತಂದೆಯನ್ನಾಗಿ ಮಾಡಿದೆ, ನಮ್ಮನ್ನೇ ಬಂಧು ಬಳಗ ಎಲ್ಲರನ್ನು ಮಾಡ್ಬಿಟ್ಟಿದೆ. ಈಗ ನಮ್ಮನ್ನ ನಾವು ಸಾಕೋಬೇಕು, ನಮ್ಮನ್ನ ನಾವು ಚೆನ್ನಾಗಿಟ್ಕೋಬೇಕು ಅಂತ ಸೃಷ್ಟಿಯ ಒಂದು ಆಗರದ ಸ್ಥಿತಿ. ಹೀಗಿದ್ದಾಗ ಇದ್ರಲ್ಲಿ ನಿಮ್ಗೆ ಹೇಗ್ ಬೇಕಾಗಿ ಪರಿವರ್ತನೆ ಆಗ್ಬೋದು. ಈಗ ಪರಿವರ್ತನೆ ಆಗ್ಬೋದು ಅಂದ್ರೆ ಉದಾಹರಣೆಗೆ ಒಂದು ತಗೊಳ್ಳಿ, ಒಂದು ಕೆ ಒಂದು ಕೆಮ್ಮು ಮಣ್ಣು, ಕೆಂಪು ಮಣ್ಣು, ಆ ಅದನ್ನ ಕುಂಬಾರ ಏನ್ ಮಾಡ್ತಾನೆ, ಆ ಕೆಂಪು ಮಣ್ಣನ್ನ ಮಿದಿತಾನಲ್ವಾ, ಸಾಕಷ್ಟು ಮಿದಿತಾನೆ, ಚೆನ್ನಾಗೆಲ್ಲ ಆ ಮಿಶ್ರಣ ಮಾಡಿಬಿಟ್ಟು ನಂತರದಲ್ಲಿ ಅದನ್ನ ಒಂದು ಹದ ಮಾಡಿ ಕರಿ ಮಣ್ಣು, ಎರೆ ಮಣ್ಣು ಅಂತ ಕರಿತೇವೆ ಅಥವಾ ಕೆವೆ ಮಣ್ಣು ಅಂತ ಕರಿತೇವೆ. ಎರೆ ಮಣ್ಣನ್ನು ಜಾಸ್ತಿ ಮಡಕೆಗೆ ಬಳಸಲಾಗುತ್ತೆ. ಈ ಒಂದು ಬಣ್ ಮಣ್ಣೆಲ್ಲನೂ ಕೂಡ ಮಿಕ್ಸ್ ಮಾಡಿಬಿಟ್ಟಿದ್ದಾನೆ. ಈಗ ನೀವ್ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಿಕ್ಸ್ ಆಗಿರ್ತಕ್ಕಂಥ ಮಣ್ಣು ಮಡಕೆನಾದ್ರೂ ಮಾಡ್ಬೋದು, ಹೂವಿನ ಕುಂಡನ, ಹೂವಿನ ಏನು ಹೇಳ್ತಾರಲ್ವ, ಹೂವು ಇಡಲಿಕ್ಕೆ ಮಾಡ್ತಾರಲ್ವ, ಆ ಥರ ಆಕೃತಿನಾದ್ರು ಮಾಡ್ಬೋದು. ಅದಕ್ಕೆ ಬೇರೆ ಯಾವ್ದಾದ್ರು ತಟ್ಟೆ ಆಕೃತಿನಾದ್ರೂ ಮಾಡ್ಬೋದು, ಅಥವಾ ಬಟ್ಲನ್ನಾದ್ರೂ ಮಾಡ್ಬೋದು, ಅಥವಾ ಬೇರೆ ಬೇರೆ ಏನಾದ್ರೂ ಕೂಡ ಕುಂಬಾರನ ಮನಸ್ಸಿಗೆ ತಕ್ಕನಂತೆ ನಿರ್ಮಾಣವನ್ನು ಮಾಡ್ತಾನೆ ಅಲ್ವಾ. ಯಾವ್ದು ಅಗತ್ಯ ಇದೆ ಅದು ಉಪಕರಣಗಳನ್ನ ನಿರ್ಮಾಣ ಮಾಡ್ತಾನೆ, ಅಡುಗೆ ಪಾತ್ರೆ ಇತ್ಯಾದಿ. ಹಾಗಿದ್ದಾಗ ನೀವು ಮಗುವಿನಂತೆ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಗಮನಿಸಿ, ಈಗ ನೀವು ನಿಮ್ಮನ್ನ ನಿರ್ಮಾಣ ಮಾಡ್ಕೊಳ್ಳೋದ್ರ ಜೊತೆಗೆ ಈಗ ಮಗು ಆಗಿದ್ದೀರಿ ಅಂತಂದ್ಮೇಲೆ ಚಾಲೆಂಜಸ್ಗಳು ಜಾಸ್ತಿ ಇರ್ತಾವೆ. ಯಾಕೆ? ಯಾವ ರೀತಿಯಾಗಿ ಒಂದು ಮಣ್ಣು ಹಲವಾರು ರೀತಿಯಾದಂತಹ ಕಲಾಕೃತಿ ಆಕೃತಿಯನ್ನು ಪಡೆದುಕೊಳ್ತಕ್ಕಂಥ ಯೋಗ್ಯತೆಯನ್ನು ಹೊಂದಿದೆ ಅಂತ ಸಂದರ್ಭದಲ್ಲಿ ಆ ಮಣ್ಣನ್ನ ಏನು ಹೀಗೆ ಹಾಗಾಗಿ ಉಂಡೆ ಮಾಡಿ ಉಂಡೆ ಮಾಡಿಟ್ಟು ಕಲ್ಲಂತ ಮಾಡ್ಲಿಕ್ಕೆ ಆಗೋದಿಲ್ವಾ? ಆ ಮಣ್ಣಲ್ಲಿ ಆಗುತ್ತಾನೆ. ಹಾಗೆ ಈ ಮನುಷ್ಯ ಮಗುವಿನಂತೆ ಇರ್ತಕ್ಕಂಥ ಮನುಷ್ಯನಿಗೆ, ಸಾಮಾನ್ಯ ಮನುಷ್ಯನಿಗೆ ಚಾಲೆಂಜಸ್ ಜಾಸ್ತಿ. ಯಾಕೆ? ನೆಗೆಟಿವಿಟಿ ದಾಳಿ ಆಗತ್ತೆ, ನಕಾರಾತ್ಮಕತೆ ದಾಳಿ ಆಗುತ್ತೆ, ಗ್ರಹಗತಿಗಳ ಕಾರ್ಯಗಳು ನಡೀತಾ ಇರ್ತವೆ, ಮನುಷ್ಯನಿಗೆ ಜವಾಬ್ದಾರಿ ಇರುತ್ತೆ, ಮನುಷ್ಯ ತನ್ನದೇ ಆದಂಥ ಪಾಲನೆ ಪೋಷಣೆ ಇತ್ಯಾದಿ ಕಾರ್ಯಗಳನ್ನು, ಆಹಾರ ಸೇವನೆ, ನಿದ್ದೆ, ಕಾರ್ಯ ಇತ್ಯಾದಿಯನ್ನು ಕೂಡ ತನ್ನಲ್ಲಿ ತಾನು ಮಾಡ್ಕೋಬೇಕು ಮಗುನಂತಿದ್ದು ಕೂಡ. ಹಾಗಿದ್ದಂಥ ಪಕ್ಷದಲ್ಲಿ ಏನಾಯ್ತು, ಸಾಮಾನ್ಯ ಜೀವಕ್ಕಿಂತ ಇದು ಗಾಢವಾದಂಥ ಚಾಲೆಂಜಸ್ಗಳನ್ನು ಹೊಂದಿರತಕ್ಕಂಥ ಜೀವ ಆಗ್ಬಿಡುತ್ತೆ. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಮನಸ್ಸು ವಿಚಲಿತ ಆಗೋದು ಕಾಮನ್, ಸಾಮಾನ್ಯ. ಶಾಂತಿ ಲಭ್ಯ ಆಗೋದು ಅಂದ್ರೆ ಹೇಗೆ ಶಾಂತಿ ಆಗುತ್ತೆ? ನಿಮ್ಗೆ ಈಗ ಒಂದ್ ದಿನಕ್ಕೆ ನೀವು ಒಂದ್ ಮೂರರಿಂದ ನಾಲ್ಕು ಕೆಲಸ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ, ಅಥವಾ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐದರಿಂದ ಆರು ಕೆಲಸ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ನಿಮ್ಮ ಅಪ್ಪ ಅಮ್ಮ ಏನ್ ಮಾಡ್ತಾರೆ, ಈ ಆ ಕೆಲಸ ನೋಡು, ಈ ಕೆಲಸ ನೋಡು, ಅದನ್ನು ಮಾಡು, ಇದನ್ನು ಮಾಡು, ಅಲ್ಲಿಗೆ ಹೋಗು, ಇದನ್ನು ತಗೋ, ಅದು ಮಾಡು, ಆಗ್ಬೇಡ, ಆ ವ್ಯವಹಾರ ನೋಡು, ಇದನ್ನು ನೋಡು, ಅದನ್ನು ನೋಡು, ಅದನ್ನು ನೋಡು, ಏನು ಒಂದ್ರ ಹಿಂದೆ ಒಂದು, ಒಂದ್ರ ಹಿಂದೆ ಒಂದು, ಆ ಆ ಜೋಡಣೆ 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 ಮಾಡ್ತಾ ಹೋಗ ಮನುಷ್ಯನಿಗೆ ಮೂರರಿಂದ ಆರು ಕೆಲಸಗಳಿರ್ಲಿ, ಹತ್ತು ಹದಿನೈದು ಇಪ್ಪತ್ತು ಕೆಲಸಗಳನ್ನು ಒಂದೇ ದಿನ ಕೊಟ್ಬಿಟ್ರೆ ನೀವು ಒಂದಿನ ನೋಡ್ತೀರಿ, ನಮ್ಮ ಅಪ್ಪ ಹೇಳಿದೆ ಮಾಡ್ಬೇಕು, ನಮ್ಮಮ್ಮ ಹೇಳಿದ್ರೆ ಮಾಡ್ಬೇಕು, ಎರಡು ದಿವಸ ಮೂರು ದಿವಸ ಆಯ್ತು, ನಾಲ್ಕು ದಿನ ಆಯ್ತು, ಐದು ದಿನ ಆಯ್ತು, ಒಂದು ವಾರ ಅನ್ನೋಷ್ಟೊತ್ತಿಗೆ ನೀವೇ ಬಲೂನ್ ಥರ ಊದ್ಕೊಬಿಡ್ತೀರ. ಯಾಕೆ? ದೇಹದಲ್ಲಿ ಅಷ್ಟು ಸಕ್ಷಮತೆ ಇಲ್ಲ. ದೇಹಕ್ಕೆ ಏನ್ ಕೆಪಾಸಿಟಿ ಅದಕ್ಕೆ ತಕ್ಕನಾಗಿ ಭಗವಂತ ಹಗಲು ರಾತ್ರಿ ನಿರ್ಮಾಣ ಮಾಡಿದ್ದಾನೆ. ಹಗಲು ಕೆಲಸ ಮಾಡಿದ್ರೆ ಅಪ್ಪ ನೀನು ರಾತ್ರಿ ಟೈಮ್ ವಿಶ್ರಾಂತಿ ತಗೋ ಅಂತ ಹೇಳ್ಬಿಟ್ಟು ಆ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾನೆ. ಭಗವಂತನಿಗೆ ಗೊತ್ತು ಈ ದೇಹದ ಸ್ಥಿತಿಗತಿ ಅಂತ ಭಗವಂತ ನಿರ್ಮಾಣ ಮಾಡಿರೋದು. ಹಾಗಿದ್ಮೇಲೆ ಈ ಮನುಷ್ಯನಿಗೆ ಗೊತ್ತಿಲ್ಲ.
ಅವಿರತ ಶ್ರಮ, ಅವಿರತ ಕಾರ್ಯಗಳು. ಹೀಗಾದಾಗ ದೇಹ ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ. ಈ ಧ್ಯಾನದಲ್ಲಿ ಕೂಡ ಹಾಗೆ ಆಗೋದು. ಈ ಭೌತಿಕ ಜೀವನದ ಜೊತೆಗೆ ಆಧ್ಯಾತ್ಮಿಕ ಪ್ರಗತಿ ಕೂಡ ಆಗ್ತಾ ಇರುತ್ತೆ, ಹಾಗೆ ದಾಳಿಗಳು ಕೂಡ ಜಾಸ್ತಿ ಆಗ್ತಾ ಇರ್ತವೆ. ಜೊತೆಗೆ ನಿಮ್ಮ ಪರೀಕ್ಷೆಗಳು ಕೂಡ ನಡೀತಾ ಇರ್ತವೆ. ಏಕಮುಖ, ಆದ್ರೆ ಸುತ್ತಲೂ ಕಾರ್ಯಗಳೇ. ಒಬ್ಬ ಮನುಷ್ಯ ಅದ್ರ ಸುತ್ತಲೂ ಕಾರ್ಯಗಳಾಗ್ಬಿಡ್ತವೆ. ಅದನ್ನ ನಿಭಾಯಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ಮಾನಸಿಕ ಚಂಚಲತೆ ಬರ್ತಕ್ಕಂಥದ್ದು ಕಾಮನ್. ಇದನ್ನ ನೀವೇನು ಕಾಯಿಲೆ ಅಂತ ತಗೋಬೇಡಿ, ಭಯ ಅಂತ ತಗೋ ಅದಿದ್ದು ತಗೋಬೇಡಿ. ನಂತರದಲ್ಲಿ ಮನಸ್ಸಿಗೆ ಶಾಂತಿ ಇಲ್ಲ ಅಂದ್ರೆ, ಹೆಚ್ಚು ಅಧಿಕ ಒತ್ತಡ ಇದ್ದಾಗ, ಅಧಿಕ ಕೆಲಸಗಳಿದ್ದಾಗ ಹೇಗೆ ಶಾಂತಿ ಬರುತ್ತೆ? ಅದಕ್ಕೆ ನಿಮ್ಮನ್ನು ನೀವು ಒಂದು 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 ಕೆಲಸ ಮಾಡ್ಕೋಬೇಕು. ಇದರಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗ ನೀವು ಪಡೆತಕ್ಕಂಥ ಧ್ಯಾನಾಭ್ಯಾಸದಲ್ಲಿ ಪಡ್ತಕ್ಕಂಥದ್ದು ಏನು ಮುಖ್ಯವಾಗಿ ಶಾಂತಿ ಮತ್ತು ಶಕ್ತಿ, ಹೌದಲ್ವಾ? ಆ ಒಂದು ಶಾಂತಿ ಮತ್ತು ಶಕ್ತಿಯನ್ನ ನೀವೇನ್ ಪಡ್ಕೋತಾ ಇರ್ತೀರ ಅದನ್ನ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಬಳಕೆ ಮಾಡಿ. ಶಕ್ತಿ ಇದ್ದಂಥ ಸಂದರ್ಭದಲ್ಲಿ ನಿಮಗೆ ಮಾನಸಿಕ ಸಮಸ್ಯೆಗಳು ಬರೋಲ್ಲ, ಕಿರಿಕಿರಿ ಬರೋದಿಲ್ಲ. ಯಾವಾಗ ಜೀವಕ್ಕೆ ಶಕ್ತಿ ಇರುತ್ತೆ, ಪ್ರಾಬಲ್ಯ ಇರುತ್ತೆ, ಅದನ್ನ ಒಂದು ಗಂಟೆ ನಿರ್ ಒಂದು ಗಂಟೆ ಆಲೋಚನೆಯನ್ನು ಮಾಡಿ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಎಷ್ಟು ಎನರ್ಜಿ ಖರ್ಚಾಗುತ್ತೆ, ಅದು ನಿಮ್ಮ ಜೀವಾತ್ಮ ಸಕ್ಷಮ ಇದ್ರೆ, ಶಕ್ತಿಯಿಂದ ಕೂಡಿದ್ರೆ ಆ ಕ್ಷಣದಲ್ಲಿ ನಿರ್ಧಾರ ತಗೊಳ್ಳುತ್ತೆ. ಒಂದು ಗಂಟೆಯಲ್ಲಿ ಐವತ್ತೈದು ನಿಮಿಷ ನಿಮ್ಗೆ ಉಚಿತವಾಗಿ ಉಳಿಯುತ್ತೆ, ಐದು ನಿಮಿಷ ಖರ್ಚು ಮಾಡುತ್ತೆ. ಹಾಗಿದ್ದಾಗ ಏನಾಯ್ತು, ನಿಮ್ಗೆ ಧ್ಯಾನದಲ್ಲಿ ಪಡೆದಂಥ ಶಕ್ತಿ ಒಂದು ಉಳ್ಕೊಂತು. ಹಾಗೆ ಐವತ್ತೈದು ನಿಮಿಷ ನೀವೇನು ಒಂದು ಸಮಸ್ಯೆಗೆ ಸಿಲ್ಕೋತಿದ್ರಿ, ಸಮಸ್ಯೆಗೆ ಅಂದ್ರೆ ವ್ಯಥೆಗೆ ಸಿಲ್ಕೋತಿದ್ರಿ, ಆಲೋಚನೆ ಮಾಡ್ತಾ ಇದ್ರಿ, ಹಾಗೆ ಹೀಗೆ ಅಂತ ಏನೇನೋ ಕಾರ್ಯಗಳಿರ್ತಾವಲ್ವಾ, ಆ ಟೈಮಿಗೆ ಏನಾಯ್ತು, ಐವತ್ತೈದು ನಿಮಿಷದ ಎನರ್ಜಿ ಉಳ್ಕೊಂತು, ಜೊತೆಗೆ ಆ ಟೈಮಿನ ಶಾಂತಿ ನಿಮ್ಮಲ್ಲಿ ಉಳ್ಕೋತು. ಈಗ ಮಾಡ್ಬೇಕಾದ ಕಾರ್ಯ ಏನು, ಯಾವುದು? ಧ್ಯಾನದಲ್ಲಿ ನೀವು ಪ್ರಗತಿಯನ್ನು ಪಡಿತೀರಾ, ಧ್ಯಾನಾಭ್ಯಾಸವನ್ನು ಪ್ರಗತಿಯನ್ನು ಪಡೆದ್ರ ಜೊತೆಗೆ ಆಹಾರದ ಸಕ್ಷಮತೆ ಮತ್ತು ಖರ್ಚು ಮಾಡಬಾರ್ದು. ಕೂತ್ಕೊಂಡು ತಿನ್ನೋರಿಗೆ ಕುಡಿಕೆವನ್ನು ಸಾಕಾಗೋದಿಲ್ಲ, ಕೂತ್ಕೊಂಡು ತಿಂದ್ರೆ ಕೊಪ್ಪರಿಕೆವನ್ನು ಸಾಕಾಗೋದಿಲ್ಲ ಅಲ್ವಾ? ಯಾರು ಕೂತ್ಕೊಂಡು ತಿಂತಾರೆ ಅವರಿಗೆ ಕೊಪ್ಪರಿಕೆವನ್ನು ಸಾಕಾಗೋದಿಲ್ಲ, ಖರ್ಚಾಗೋದೇ ಗೊತ್ತಾಗೋದಿಲ್ಲ, ಅದಲ್ವಾ? ಮನುಷ್ಯ ಒಂದು ವರ್ಷ ಸಂಪಾದನೆ ಮಾಡ್ತಕ್ಕಂಥ ಭತ್ತ ರಾಗಿ ಇತ್ಯಾದಿ ಎಲ್ಲ ಕಣಜ ಮಾಡಿ ಉಟ್ಕೊಬಿಡೋರು, ಎಲ್ಲ ತುಂಬ್ಕೊಬಿಡೋರು. ಹಾ ಆ ನಂತರದಲ್ಲಿ ಮುಂದಿನ ವರ್ಷ ಬರೋದ್ರೊಳಗಡೆ ಖಾಲಿ ಇರೋದೇ ಮನುಷ್ಯ ಐದಡಿ ಆರಡಿ ಉದ್ದ. ಹಾ ಆ ಕಣಜಗಳಿಗೆ ತುಂಬೋದು ಎಷ್ಟೆಷ್ಟು ದೊಡ್ಡ ದೊಡ್ಡ ರಾಶಿ, ಅದೇ ಉಳಿತಾ ಇಲ್ಲ. ಹಾಗೆ ಕೂತ್ಕೊಂಡು ತಿಂದ್ರೆ ಕುಡ್ಕೆ ಒಂದ್ ಸಾಕಾಗೋದಿಲ್ಲ, ಕೂತ್ಕೊಂಡು ತಿಂದ್ರೆ ಕೊಬ್ಬರಿಕೆ ಒಂದ್ ಸಾಕಾಗೋದಿಲ್ಲ. ಹಾಗೆ ನೀವು ಧ್ಯಾನದಲ್ಲಿ ಮಾಡಿದಂಥ ಶಕ್ತಿಯನ್ನು ಉಳಿಸ್ಕೊಳ್ದೇ ಇದ್ರೆ ನೀವು ಎಷ್ಟು ಸಂಪಾದನೆ ಮಾಡಿದ್ರೂ ಪ್ರಯೋಜನ ಇಲ್ಲ. ಹಾಗಾಗಿ ಧ್ಯಾನದಲ್ಲಿ ಏನು ಶಕ್ತಿಯನ್ನು ಸಂಪಾದನೆ ಮಾಡ್ತೀರಾ, ಶಾಂತಿಯನ್ನೇ ಏನು ಸಂಪಾದನೆ ಮಾಡ್ತೀರಾ, ಅದರ ಸದ್ಬಳಕೆ ಮಾಡ್ಕೊಳ್ಳಿ ಒಂದು. ಜೊತೆಗೆ ನೀವು ಎಚ್ಚರ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಶಕ್ತಿಯ ಸಂಯೋಜನೆ, ಶಕ್ತಿಯನ್ನು ಸ್ವೀಕಾರವನ್ನು ಮಾಡ್ತಕ್ಕಂಥದ್ದು, ಇದು ಸಾಮಾನ್ಯ ಜನಕ್ಕೂ ಸಂಬಂಧಪಟ್ಟಿದೆ ನೋಡಿ. ಧ್ಯಾನಾಭ್ಯಾಸ ಮಾಡ್ತಕ್ಕಂಥವ್ರು ಮಾತ್ರ ಅಲ್ಲ. ಅವಶ್ಯಕತೆ ಇದ್ರೆ ಮಾತಾಡಿ, ಅವಶ್ಯಕತೆ ಇದ್ರೆ ಕಾರ್ಯಗಳನ್ನು ಮಾಡಿ, ಅವಶ್ಯಕತೆ ಇದ್ರೆ ಚಲನೆ ಮಾಡಿ ನಡ್ತಕ್ಕಂಥದ್ದು ಎಲ್ಲದರಿಂದನೂ ಊರ್ಜೆ ಖರ್ಚಾಗುತ್ತೆ. ಆಹಾರವನ್ನು ಜಾಸ್ತಿ ತಿನ್ನೋದ್ರಿಂದನೂ ಊರ್ಜೆ ಖರ್ಚಾಗುತ್ತೆ. ಅದು ಜೀರ್ಣಿಸೋದಕ್ಕೆ ಶಕ್ತಿ ಬೇಕಲ್ವ, ಅದೇನು ಫ್ರೀಯಾಗಿ ಉಚಿತವಾಗಿ ಹಾಗೇನು ಸಿಗೋದಿಲ್ಲ, ನಿಮ್ಮ ಶಕ್ತಿನೇ ಖರ್ಚಾಗೋದು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಿತಿ ಮಿತಿ ಆಹಾರ ತಿನ್ನೋದು. ಧ್ಯಾನಾಭ್ಯಾಸಗಳು ಅರ್ಧ ಹೊಟ್ಟೆ ಆಹಾರ, ಅರ್ಧ ಹೊಟ್ಟೆ ನೀರು, ನೀರಿನ ಸೇವನೆಯನ್ನು ಮಾಡ್ತಕ್ಕಂಥದ್ದು ಬೇಕು. ಇಲ್ಲಿ ಗಮನಿಸಿ.
ಈಗ ಯಾರು ಸಾಮಾನ್ಯ ಆಚರಣೆಯನ್ನು ಮಾಡ್ತೀರ ಅಂತ ಸಂದರ್ಭದಲ್ಲಿ ಪೂಜಾ ಕೈಂಕರ್ಯಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಶಕ್ತಿ ಹೆಚ್ಚಾಗುತ್ತೆ. ಒಳ್ಳೆ ಮಾತು, ನಡೆ, ನುಡಿ, ಆಚಾರಗಳನ್ನ ನೀವು ಮಾಡೋ ಕಾರಣದಿಂದ ಏನಾಗುತ್ತೆ, ಅದು ಧ್ಯಾನದಲ್ಲಿ ಸಿಗ್ತಕ್ಕಂಥ ಶಕ್ತಿ ಹಾಗೆ ಶಕ್ತಿ ಸಿಗುತ್ತೆ. ಹಾಗೆ ನಂತರದಲ್ಲಿ ಯಾವ ರೀತಿಯಾದಂಥ ಆಹಾರ, ಸಾತ್ವಿಕ ಆಹಾರ ಸೇವನೆಯನ್ನ ನೀವು ಮಾಡೋದ್ರಿಂದ ಏನಾಗುತ್ತೆ, ದೇಹ ಶುದ್ಧ ಆದಂತೆ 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 ಸಕಾರಾತ್ಮಕವಾಗಿ ಸೂಕ್ಷ್ಮ ಶನಿ ಸೂಕ್ಷ್ಮ ಶರೀರ ಶಕ್ತಿಯುತವಾಗ್ತಾ ಇರುತ್ತೆ. ಏಕೆಂದ್ರೆ ಅದು ತೆಳು, ಅದು ಪ್ರಕಾಶಮಾನ, ಹಗೂರವಾಗಿದೆ. ಹಾಗಾಗಿ ಏನನ್ನು ಸ್ವೀಕರಿಸುತ್ತದು, ಸಕಾರಾತ್ಮಕ ಶಕ್ತಿಯನ್ನು ಸ್ವೀಕರಿಸ್ತಕ್ಕಂಥ ಯೋಗ್ಯತೆ ಅದಕ್ಕಿದೆ. ನಕಾರಾತ್ಮಕತೆ ಸ್ವೀಕರಿಸೋದ್ರಾಗೋದಿಲ್ಲ, ಕಲ್ಲನ್ನು ತೂಕ ಆಗ್ಬಿಡುತ್ತೆ. ಹಾಗಾಗಿ ಆಹಾರದಲ್ಲಿ ಏನು ಸಾತ್ವಿಕ ಆಹಾರಗಳ ಸೇವನೆಯನ್ನ ನೀವು ಮಾಡ್ತಕ್ಕಂಥದ್ದು ಮಾಡ್ಬೇಕು. ಭಕ್ತಿ ಆಚರಣೆ, ಧ್ಯಾನ ಮತ್ತು ಜ್ಞಾನ ಸಂಗ್ರಹ ಮಾಡ್ತಾ ಇರ್ತಕ್ಕಂಥದ್ದು, ಜ್ಞಾನ, ಈ ಒಂದು ಜ್ಞಾನ ಸಂಗ್ರಹ ಮಾಡ್ತಾ ಇರೋ ಸಕಾರಾತ್ಮಕ ಜ್ಞಾನ ಸಂಗ್ರಹವನ್ನು ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಶಕ್ತಿ. ಹಾಗಾಗಿ ಈ ಒಂದು ವಿಧಾನವನ್ನ ನೀವು ಅಳಸಿದ್ರೆ ಅಳವಡಿಸಿ ಸಾಮಾನ್ಯ ಇರ್ತಕ್ಕಂಥದ್ದು ಧ್ಯಾನಾಭ್ಯಾಸ ನೀವು ಮಾಡಿದ್ರು ಪರವಾಗಿಲ್ಲ, ಬೇಕಾದ್ರೆ ಒಂದ್ ಸಮಯ ಬರೋವರೆಗೂ ಬೇಕಾದ್ರೆ ಮಾಡ್ಲೇಬೇಡಿ, ಏನ್ ತೊಂದರೆ ಇಲ್ಲ. ಆದ್ರೆ ಸಕಾರಾತ್ಮಕವಾಗಂತೂ ಉಳೀರಿ, ಖಂಡಿತ ಸಕಾರಾತ್ಮಕವಾಗಂತೂ ಇರಿ. ಪುಣ್ಯ ಕಾರ್ಯಗಳನ್ನು ಮಾಡಿ, ಪಾಪಕೃತ್ಯಗಳನ್ನು ಮಾಡಬೇಡಿ. ಒಳ್ಳೇದ್ ಮಾಡ್ದೋದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ ಮಾಡಬಾರ್ದು ಅಲ್ವಾ? ಹಾಗಾಗಿ ನೀವು ಇನ್ನೊಬ್ರಿಗೆ ತೊಂದರೆ ಕೊಡ್ಲಿಕ್ಕೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮ್ಮ ಜೀವನ ಎಷ್ಟಿರ್ತದೆ ಅಷ್ಟು ಕಷ್ಟ ಕಾರ್ಯ ಮಾಡಿ. ಹಾಗಿದ್ದಾಗ ಏನಾಯ್ತು, ಊರ್ಜೆ ಖರ್ಚಾಗ್ಲಿಲ್ಲ. ನಿಮ್ಮ ಆಲೋಚನೆ ಮೂಲಕ ಇನ್ನೊಬ್ರಿಗೆ ಏನ್ ಹಾನಿಯಾಗುತ್ತೆ, ಮಾತಿನ ಮೂಲಕ ಇನ್ನೊಬ್ರಿಗೆ ಏನ್ ಹಾನಿಯಾಗುತ್ತೆ, ಕಾರ್ಯದ ಮೂಲಕ ಇನ್ನೊಬ್ರಿಗೆ ಏನ್ ಹಾನಿಯಾಗುತ್ತೆ, ಆ ಸಂದರ್ಭದಲ್ಲಿ ಏನ್ ಖರ್ಚಾಯ್ತು, ನಿಮ್ಮ ಪುಣ್ಯ ಖರ್ಚಾಗುತ್ತೆ. ಅದನ್ನ ನೀವೇನ್ ಮಾಡ್ತೀರಾ, ಇನ್ನೊಬ್ರ ಬಗ್ಗೆ ಕೆಟ್ಟದಾಗ ಆಲೋಚನೆ ಮಾಡಬೇಡಿ, ಇನ್ನೊಬ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ಬೇಡಿ, ಇನ್ನೊಬ್ರ ಬಗ್ಗೆ ಕೆಟ್ಟದಾಗ ಕಾರ್ಯ ಮಾಡಬೇಡಿ. ಆಗ ನಿಮ್ಮ ಪುಣ್ಯ ಉಳ್ಕೊಳ್ತು ಅಲ್ವಾ? ಅದು ಪ್ರತಿಶತ ಎಷ್ಟು ಪ್ರತಿಶತ ಉಳ್ಕೊಳ್ತು? ನಿಮ್ಮ ಮಾತಿನಿಂದ ಒಂದು ಮನೆ ಹಾಳಾದ್ರೆ, ಆ ಕುಟುಂಬದಲ್ಲಿ ಒಂದ್ ನಾಲ್ಕೈದು ಜನ ಸದಸ್ಯರು ಹಾಳಾದ್ರೆ, ಅವ್ರ ಮನೇಲಿರ್ತಕ್ಕಂಥ ಮಕ್ಕಳು ಇತ್ಯಾದಿ ಹಾಳಾದ್ರೆ, ಹಾಗೆಷ್ಟು ಹತ್ತು ಜನರ ಜೀವ ತೆಗೆದಂತ ಪಾಪಕೃತ್ಯ ಆಗ್ಬಿಡುತ್ತೆ. ಅದಕ್ಕೆ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಪಾಪ, ನಿಮ್ಮಲ್ಲಿರ್ತಕ್ಕಂಥ ಪುಣ್ಯ ಸಾಕಾಗೋದಿಲ್ಲ, ಒಂದೇ ಸಾರಿ ಖಾಲಿ ಆಗುತ್ತೆ, ಅಕಾಲ ಮೃತ್ಯುಗೆ ಪ್ರಾಪ್ತಿ ಆಗ್ಬಿಡ್ತಾರೆ ನೀವು. ಹಾಗಾಗಿ ಒಂದು ಚಾಡಿಯನ್ನು ಹೇಳ್ತಕ್ಕಂಥದ್ದು, ಕೆಟ್ಟ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಹಾಗೆ ಕಾರ್ಯವನ್ನು ಕೂಡ ಮಾಡ್ತಕ್ಕಂಥದ್ದು, ಓಡಿಯೋದು, ಬೈಯೋದು, ತೊಂದರೆ ಕೊಡೋದು ಇತ್ಯಾದಿ ಕಾರ್ಯ ಮಾಡೋದು. ಇಂಥ ಕಾರ್ಯಗಳನ್ನು ಮಾಡೋದ್ರಿಂದ ಏನಾಗುತ್ತೆ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ ಇತ್ಯಾದಿ ಎಲ್ಲ ಮಾಡ್ತಾರಲ್ವಾ. ಇದೆಲ್ಲ ಏನಾಗುತ್ತೆ, ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅವರ ಪುಣ್ಯವನ್ನ ಕಳೆಯುತ್ತೆ, ಅವರ ಆಯಸ್ಸನ್ನ ಕಳೆಯುತ್ತೆ, ಅಕಾಲ ಮೃತ್ಯುಗೆ ಪ್ರಾಪ್ತಿಗೊಳಿಸುತ್ತೆ. ಹೀಗಾಗಿ ನೀವು ಧ್ಯಾನದಲ್ಲಿ ಶಾಂತಿಯನ್ನ ಪಡಿಬೇಕು, ಹ ಮಾನಸಿಕ ಸ್ವಾಸ್ಥ್ಯವನ್ನ ನೀವು ಪಡಿಬೇಕಂದ್ರೆ ಹಾನಿಕಾರಕ ಸೇವನೆ ಮಾಡಬೇಡಿ, ಹಾನಿಕಾರಕ ಸಂಕಲ್ಪಗಳ ಸೇವನೆ ಮಾಡಬೇಡಿ. ವಿಷಯಗಳು, ಆ ಸಂಕಲ್ಪಗಳನ್ನ ನೀವು ಸ್ವೀಕರಿಸಬೇಡಿ. ಬಂದ ಬಂದ ದಾರಿಗೆ ಸುಂಕವಿಲ್ಲ ಮಾವ, ಬರ್ಲಿ ಹೋಗ್ಲಿ, ಬೇಕಾದ್ರೆ ಬರ್ತಾವ ಜನ ಇದ್ಮೇಲೆ ಬಂದೇ ಬರ್ತಾವ. ನೀವೊಬ್ರು ಸರಿ ಇದ್ರೆ ಸಾಕು, ಎಲ್ಲ ಸರಿ ಇರ್ಬೇಕು, ಆಗ್ಲೇ ಎಲ್ಲ ಸರಿ ಇರ್ಲಿಕ್ಕಾಗೋದು. ಈಗ ನೀವೊಬ್ರು ಸರಿ ಇದ್ದ ಹತ್ತು ಜನ ಸರಿ ಮಾತಾಡ್ತಾ ಇಲ್ಲ ಅಂತ ಸಂಕಲ್ಪಗಳು ಬರ್ತಾ ಇರ್ತಾವ ಮಿದುಳಲ್ಲಿ, ಹಾಗೆ ಚಲ್ಸ್ಕೊಂಡ್ ಬರ್ತಾ ಇರ್ತಾವ. ಅದೇ ನಿಮಗ್ ಟಚ್ ಆದ್ರೆ ನಿಮ್ಮಲ್ಲೂ ಅದೇ ಆಲೋಚನೆ ಇದ್ರೆ ಆ ಜೊತೆಗೆ ಜೊತೆಗೆ ಹೆಚ್ಚು ಹೆಚ್ಚು ಸಂಕಲ್ಪಗಳು ದೃಢವಾಗ್ಬಿಡ್ತಾವೆ. ಆಗ್ಲೇ ಮನುಷ್ಯ ಒಳ್ಳೆ ಮನುಷ್ಯ ಇರ್ತಾರೆ, ಒಂದೆರಡು ಮೂರು ವರ್ಷ ಕಳೆದ್ರೆ ಕೆಟ್ಟ ಮನುಷ್ಯ ಆಗ್ಬಿಡ್ತಾರೆ. ಕಳ್ಳ ಕಳ್ತನ ಮಾಡೋದು, ಸುಳ್ಳು ಹೇಳೋದು, ಮೋಸ ಮಾಡೋದು ಇತ್ಯಾದಿ ಎಲ್ಲ ಮಾಡ್ಬಿಡ್ತಾರೆ. ಇದೆಲ್ಲ ಹಿಂಗೆ ದಿನ್ ಏನು ಹುಟ್ದಾಗ ಬಂದಿರೋದಿಲ್ಲ ಯಾರಿಗೂ, ಅಂತೂ ಅಂತೂ ಬೆಳವಣಿಗೆ. ಹಾಗಾಗಿ ಯಾರು ಧ್ಯಾನಾಭ್ಯಾಸವನ್ನು ಮಾಡ್ತಾರೆ, ಸಾಮಾನ್ಯ ಜನ ಇದ್ದಾರೆ, ಭಕ್ತಿ ಆಚರಣೆಯನ್ನ ನೀವು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಊರ್ಜೆಯನ್ನು ಉಳಿಸ್ಕೊಳ್ಳೋದು ಕಲ್ತ್ಕೊಳ್ಳಿ. ಅದನ್ನ ಇನ್ನೂ ಕೂಡ ಧ್ಯಾನ ಮಾಡದೇ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅದನ್ನ ಬೆಳೆಸ್ಕೊಳ್ಳೋದು ಕಲ್ತ್ಕೊಳ್ಳಿ, ಹೆಚ್ಚಿಸ್ಕೊಳ್ಳೋದನ್ನ ಕಲ್ತ್ಕೊಳ್ಳಿ. ಈ ಸಂದರ್ಭದಲ್ಲಿ ಏನಾಗುತ್ತೆ, ಆಗ ಸೂಕ್ಷ್ಮ ಶರೀರಕ್ಕೆ ಶಕ್ತಿ ಸಾಮರ್ಥ್ಯ ಇದ್ರೆ ಮಾನಸಿಕ ಸ್ಥಿರತೆ ಬರುತ್ತೆ. ಹಾ ಮೌನಾಚರಣೆಯನ್ನು ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದ್ರೆ ಮಾತಾಡಿಲ್ಲ ಅಂತ ಸುಮ್ಮನಾಗ್ಬಿಡಿ. ಮಾತಾಡಿ ಮಾತಾಡಿ ಗಂಟ್ಲು ಪೆಟ್ಟಿಗೆ ಬೇಕಾದ್ರೆ ಇದಾಗ ಹೋಗ್ಬಿಡುತ್ತೆ. ಹಾ ಇಲ್ಲಿ ನಾಭಿಮಂಡಲ ನೋವಾಗುತ್ತೆ ಮಾತನಾಡ್ತಾ ಇದ್ರೆ, ಜಾಸ್ತಿ ಎನರ್ಜಿ ಖರ್ಚಾಗುತ್ತಲ್ವಾ, ಅದಕ್ಕೂ ಎನರ್ಜಿ ಬೇಕಲ್ಲ. ಹಾಗಾಗಿ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟು ಮಾತನಾಡಿ. ಹಾ ಹಾಗಾಗಿ ಏನಾಗುತ್ತಾಗ ನಿಮ್ಮ ಸೂಕ್ಷ್ಮ ಶರೀರ ಗಟ್ಟಿ ಇದ್ದಂಥ ಪಕ್ಷದಲ್ಲಿ, ಸಕಾರಾತ್ಮಕವಾಗಿ ಶಕ್ತಿಯುತ ಇದ್ದಂಥ ಪಕ್ಷದಲ್ಲಿ ಮಾನಸಿಕ ಸ್ಥಿರತೆ ಬರುತ್ತೆ. ಹಾಗೆ ಮಾನಸಿಕ ಸ್ಥಿರತೆ ಬಂತು ಅಂದ್ರೆ ಅದು ಶಾಂತಿಯಾಗಿ ಹೇಗಿರ್ಬೇಕು, ಆ ಶಾಂತಿಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಹೇಗೆ, ಇದ್ರ ಬಗ್ಗೆ ಕೂಡ ಅದು ತಿಳಿಸ್ಕೊಟ್ಬಿಡುತ್ತೆ, ಹೇಳ್ಕೊಡುತ್ತೆ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರು ಬೇಕಾದ್ರೆ ಇದನ್ನ ಆಚರಣೆ ಮಾಡ್ಬೋದು. ಶಕ್ತಿಯನ್ನು ಉಳಿಸ್ಕೊಳ್ಳಿ, ಖರ್ಚು ಮಾಡ್ಕೋಬೇಡಿ ಅಂತ ಹೇಳ್ತಾ ದಿನದಿಂದ ದಿನಕ್ಕೆ ಶಕ್ತಿ ಹೆಚ್ಚಿಸ್ಕೋಬೇಕು. ಸುರಕ್ಷಾ ಚಕ್ರವನ್ನ ನಿರ್ಮಾಣ ಮಾಡ್ಕೊಳ್ಳಿ. ಧ್ಯಾನವನ್ನು ಅಭ್ಯಾಸ ಮಾಡ್ತಕ್ಕಂಥವ್ರು ಸುತ್ತ ಸುರಕ್ಷಾ ಚಕ್ರ ಇರಲೇಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಧ್ಯಾನದ ವೀಡಿಯೋಸ್ಗಳೆಲ್ಲ ಇದ್ದ ಹನ್ ಹಳೆ ವಿಡಿಯೋ ಇದ್ದ ಒಂದು ಏಳ್ನೂರು ಎಂಟುನೂರು ಹತ್ತತ್ರ ಇರ್ಬೋದು ಮೋಸ್ಟ್ಲಿ ವೀಡಿಯೋಸ್, ಇಲ್ಲ ಒಂದು ಐನೂರಾರು ಗ್ಯಾರಂಟಿ ಇದ್ದ. ಹಾಂ ಆ ವೀಡಿಯೋಸ್ ಎಲ್ಲ ನೋಡಿ ಧ್ಯಾನಾಭ್ಯಾಸದಲ್ಲಿ ಹೇಗೆ ಸುರಕ್ಷತೆ ನಿರ್ಮಾಣ ಮಾಡ್ಕೊಳ್ಳೋದು ಅದೆಲ್ಲ ಸಂಕಲ್ಪದ ಮೂಲಕ ಹೇಳಿದ್ದೆ, ಅದನ್ನು ನೋಡಿ ಅಭ್ಯಾಸ ಮಾಡಿ ಅಂತ ಹೇಳ್ತಾ ಇವರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮ ಸಂಸ್ಥೆ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳ ನಿವಾರಣೆ ಮಾಡ್ಕೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವರ್ಗಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ, ಪೌಡರ್ ಕೂಡ ಲಭ್ಯ, ದೇಹ ಪ್ರತ್ಯೇಕ ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮತ್ತು ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳ ಕನ್ಸಲ್ಟೇಷನ್ ತೊಗೊಂಡು ಮಾತಾಡುವುದು ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.